Hi friends, ಹಿಂದ್ಗಡೆ ಭಾಳ ಒಂದು ಸೆನ್ಸೇಷನ್ ಮ್ಯಾಚ್ ನಡೀತಾ ಇದೆ. ಇಲ್ಲೊಂದು ಈ ಕೋರ್ಟಲ್ಲಿ ಒಂದು ಸೂಪರ್ ಮ್ಯಾಚ್ ನಡೀತು. ಶಾಹುಲ್ ಆ್ಯಂಡ್ ಹುಸೇನ್, ನಾನು ಮತ್ತು Sharath. Twenty thirteen twenty thirteen they are champions and Hussain is in number one. He struggling for number one, but what to do, no hard work and determination and dedication, we won the match. Thank you so much. Just watch the sensational match going on.
Eighteen fourteen.
Finally, they made it. Sensation, sensational match.
ಬೆಲೆ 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 ಬೆಲೆ.
And num- number one is always number one.
ನಾವು ಮಾತ್ರ ಬಿಡಲ್ಲ, ಯಾರು ಬೇಕಾದ್ರೆ ಬರಲಿ, ಎಂಥವ್ರು ಬರಲಿ, ನಮಗಿಂತ ಇಷ್ಟ ಇಟ್ಟಿದ್ರು ಬಿಡಲ್ಲ ನಾವು, ಇಷ್ಟು ದಪ್ಪ ಇದ್ರು ಬಿಡಲ್ಲ.
Number one is always number one. We won the match.
ಅಣ್ಣ ಅಣ್ಣ ಎಲ್ಲಿ ಇವನು? ಶಾಹುಲ್ ಎಲ್ಲಿ?
ಎಂತ
ಬಂದ್ರು ಬಂದ್ರು ಬಂದ್ರು. ಹಲೋ, ಏ ಇಲ್ಲಿ ಯಾಕೆ ಇಲ್ಲಿ ಯಾಕೆ ಇದ್ದಿದ್ದು?
ಏ ಬರ ಬರ ರೆಡಿ.
ಶಾಹುಲ್. ಆ, ಇವತ್ತಿನ ಆಟ ಭರ್ಜರಿ ಆಟ ಮತ್ತು ಬೊಂಬಾಟ ಆಟ. ಶಾಹುಲ್, ನೀವು ದಯವಿಟ್ಟು ಇಲ್ಲಿ ಬರಬೇಕು, ನೀವು ಬರಲಿಲ್ಲ ಅಂದರೆ ಆಗಲ್ಲ ಇದು. ಇವತ್ತಿನ ಆಟ ಅಂದರೆ ಇದು ವಿಶ್ವ ದಾಖಲೆ ಆಗದಂಥ ಎರಡನೇ ಸರ್ತಿ ಆದಂಥ ದಾಖಲೆ. ಈ ಆಟದಲ್ಲಿ ನಾನು ಮತ್ತು ನಮ್ಮ ಬೋಪಿ, ನಮ್ಮ ಡಿಯರೆಸ್ಟ್ ಬೋಪಿ, ಮತ್ತು ಇವ್ರನ್ನ ಶಾಹುಲ್ ಮತ್ತು ಹುಸೇನ್ನ ಹೀನಾಮಾನ ಹೊಡೆದು ಅವ್ರ ಮನೆ ಕಳಿಸ್ತೀವಿ. ಅದೇ ಥರ ಇನ್ನೊಂದು ಇನ್ನೊಬ್ರು ಇದ್ದಾರೆ, ಅವರು ಒಳ್ಳೆ ಆಟಗಾರರೇ, ಆದ್ರೆ ನಮ್ಮ ನಮ್ಮ ಸಮಾನ ಏನು ಬರಲ್ಲ, ಉದ್ದಾಗಿದ್ದಾರೆ, ಆರೂವರೆ ಅಡಿದ್ದಾರೆ.
ನಾನು ಆಡಿದೆ ಅವ್ರ ಜೊತೆ.
ಸತ್ಯ ಮತ್ತು ಶರತ್ತು ಇವರಿಬ್ಬರನ್ನ ಸೋಲ್ಸಿದ್ದಾರೆ.
Correct correct.
ಈಗ ಇವರಿಗೆ ಪನಿಷ್ಮೆಂಟ್ ಏನಂದ್ರೆ, ನಾಳೆಯಿಂದ ಇವ್ರು ಬರೋದು ಸುಮ್ಮನೆ ನೋಡ್ಕೊಂಡು ಹೋಗೋದಷ್ಟೇ, ಆಟ ಆಡೋದು. ಎರಡು ದಿವಸ ಇವ್ರಿಗೆ ಆಟ ಇಲ್ಲ, ಯಾಕೆಂದ್ರೆ ಇವತ್ತಿನ ಆಟ ಹೋಪ್ಲೆಸ್ ಆಟ ಆಡಿದ್ದಾರೆ. ಆದರೂ ಹೆಂಗಾದ್ರು ಆಲ್ the best, ಒಳ್ಳೆ ಆಟ ಕಲ್ತಿದ್ರ ಹುಷಾರಿ. Shiva, all the best, good luck, well done.
ಅಲ್ಲ ಚಿನ್ನಪ್ಪಣ್ಣ, ನಾವು ಸುತ್ತ ಇವ್ರು ಸುತ್ತ ಹೇಳಿಲ್ಲ ನೀವು. ಶಿವಣ್ಣ ಶಿವಣ್ಣ ಬಿದ್ದು ಸುತ್ತ ಹೇಳಿಲ್ಲ.